Nayana.
ನಾವು ಇನ್ನೊಬ್ಬರನ್ನ ಬಹಳ ಈಸಿಯಾಗಿ ಜಡ್ಜ್ ಮಾಡ್ಬಿಡ್ತೀವಿ. ಕೆಲವೊಮ್ಮೆ ನೋವಿನ ಸಿಚುವೇಶನ್ಗಳಲ್ಲಿ ಕೆಲವರ ಕಣ್ಣಿಂದ ನೀರು ಹೊರಗಡೆ ಬಂದಿಲ್ಲ ಅಂತಂದ್ರೆ ನೋಡು ಅವ್ರಿಗೊಂದು ಸ್ವಲ್ಪನೂ ಬೇಜಾರಿಲ್ಲ ಅಂತ ಜಡ್ಜ್ಮೆಂಟ್ ಮಾಡ್ಬಿಡ್ತೀವಿ ಅಲ್ವಾ? Ninety two point seven Big F M Kudla mornings ಅಲ್ಲಿ ಮಾತಾಡ್ತಾ ಇರೋದು ನಾನು ನಯನ. ಯಾಕೆ ನಾವು ಇನ್ನೊಬ್ಬರ ಭಾವನೆಗಳನ್ನ ನಮ್ಮ ಮನಸ್ಸಿಗೆ ತೋಚಿದ ಹಾಗೆ ಅರ್ಥ ಮಾಡ್ಕೋಬೇಕು ಅಲ್ವಾ? ಕೆಲವು ವ್ಯಕ್ತಿಗಳು ಕಣ್ಣೀರನ್ನ ಹಾಕೋದಿಲ್ಲ ಹೊರಗಡೆ, ಆದ್ರೆ ಅವರ ಮನಸ್ಸಿನಲ್ಲಿ ಬೆಟ್ಟದಷ್ಟು ನೋವಿರುತ್ತೆ. ಅದರಲ್ಲೂ ಹುಡುಗರ ವಿಷಯವನ್ನ ತಗೊಂಡ್ರೆ ಅವರಿಗೆ ಅಳುವಂತಹ ಸ್ವಾತಂತ್ರ್ಯ ಕೂಡ ಇಲ್ಲ. ಅತ್ರೆ ನೀನು ಹುಡುಗಿ ತರಾನ, ಹುಡುಗಿ ತರ ಅಳ್ತಿದೀಯಲ್ಲ ಅಂತ ಹೇಳ್ತಾರೆ, ನಿನಗ್ ನಾಚಿಕೆ ಆಗೋದಿಲ್ವಾ ಅಂತ ಹೇಳ್ತಾರೆ. ಅಳುವ ಗಂಡಸರನ್ನ ನಗುವ ಹೆಂಗಸರನ್ನ ನಂಬಬಾರದು ಅಂತ ಗಾದೆ ಕೂಡ ಇದೆ. ಇದೆಲ್ಲ ಹೇಳಿ ಹೇಳಿ ಗಂಡು ಮಕ್ಕಳನ್ನ ತುಂಬಾ ಗಟ್ಟಿ ಮಾಡ್ಬಿಟ್ಟಿದ್ದಾರೆ ಅಂತ ಅನ್ಕೊಂಡ್ರೆ ನನ್ನ ಪ್ರಕಾರ ಅದು ಹೊರಗಡೆಯಿಂದ ಮಾತ್ರ ಸ್ಟ್ರಾಂಗ್ ಮಾಡಿರೋದು. ಮೆಂಟಲಿ ಅವರಿಗೆ ಆ ಒಂದು ಸ್ಟ್ರೆಂತ್ ಬರಬೇಕು ಅಂತ ಹೇಳಿದ್ರೆ ಅಷ್ಟು ಈಸಿ ಆಗಿರೋದಿಲ್ಲ. ಯಾಕಂದ್ರೆ ಮಾನಸಿಕವಾಗಿ ಹೆಣ್ಮಕ್ಳೇ ಸಿಕ್ಕಾಪಟ್ಟೆ ಸ್ಟ್ರಾಂಗ್, ರಿಸರ್ಚ್ ಪ್ರಕಾರ ಹೇಳೋದಾದ್ರೆ. ದೈಹಿಕವಾಗಿ ಹುಡುಗರು ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಆಗಿರ್ತಾರೆ. ಆ್ಯಂಡ್ ಈ ಎರಡು ಕ್ವಾಲಿಟೀಸಿಂದಾನೇ ಅಲ್ಲಿ ಹುಡುಗ ಹುಡುಗಿ ಅನ್ನುವಂತಹ ವಿಚಾರದಲ್ಲಿ ಹೊಂದಾಣಿಕೆ ಬರುತ್ತೆ, ಒಬ್ರನ್ನೊಬ್ರು ಅರ್ಥ ಮಾಡ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಇಬ್ರು ಕೂಡ ಒಬ್ರಿಗೊಬ್ರು ಕಡಿಮೆ ಇಲ್ಲ, ಸಮಾನರು ಅನ್ನುವಂತಹ ಒಂದು ಅರ್ಥವನ್ನ ಕೊಡುತ್ತೆ ಪಾಸಿಟಿವ್ ಆಗಿ ಥಿಂಕ್ ಮಾಡೋರ್ಗೆ. ಹಾಗಂತ ಹುಡುಗರನ್ನೆಲ್ಲ ಭಾವನೆಗಳೇ ಇಲ್ಲದೆ ಇರೋರು, ಫೀಲಿಂಗ್ಸ್ ಇಲ್ಲದೆ ಇರೋರು, ಕಣ್ಣೀರು ಹೊರಗಡೆ ಹಾಕೋದಿಲ್ಲ ಅಂದ ತಕ್ಷಣ ಅಥವಾ ಮುಖದಲ್ಲಿ ನಗು ಇದೆ ಅಂದ ತಕ್ಷಣ ಅವರ ಮನಸ್ಸಲ್ಲಿ ನೋವಿಲ್ಲ ಅನ್ನೋದಲ್ಲ. ಇದು ಇತ್ತೀಚಿನ ದಿನಗಳಲ್ಲಿ ನಡೆದಂತಹ ಒಂದು ಘಟನೆಯನ್ನ ನೋಡಿದ ಮೇಲೆ ಹೇಳಬೇಕು ಅಂತ ಅನ್ಸಿದಂಥ ವಿಚಾರ. ಯಾಕೆ ಅಂತ ಹೇಳಿದ್ರೆ ತನ್ನ ಸಂಗಾತಿಯನ್ನ ಕಳೆದುಕೊಂಡಂತಹ ಒಬ್ಬ ವ್ಯಕ್ತಿ ಅಳ್ತಾ ಇಲ್ಲ ಅನ್ನೋದ್ರ ಬಗ್ಗೆನೇ ತುಂಬಾ ಜನ ಕಮೆಂಟ್ ಹಾಕ್ತಾ ಇದ್ರು, ಅದ್ರ ಬಗ್ಗೆ ಮಾತಾಡ್ತಾ ಇದ್ರು. ಆದ್ರೆ ಆ ವ್ಯಕ್ತಿಯ ಮನಸ್ಸಲ್ಲಿದ್ದಂತಹ ಬೆಟ್ಟದಷ್ಟು ನೋವನ್ನ ಇನ್ನೊಬ್ಬರಿಗೆ ಅದರ ಆಳವನ್ನ ಅರಿಯೋದಕ್ಕೆ ಸಾಧ್ಯನಾ ಅಲ್ವಾ? Ninety two point seven Big F M ಅಲ್ಲಿ ಇನ್ನೊಬ್ಬರ ಬಗ್ಗೆ ಕಮೆಂಟ್ ಹಾಕೋದಕ್ಕೆ ಅಥವಾ ಅವ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಒಂದು ನಿಮಿಷ ಅವರ ಜಾಗದಲ್ಲಿ ನಿಂತು ಯೋಚನೆ ಮಾಡೋಣ. ಒಬ್ಬೊಬ್ರು ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡುವಂಥ ರೀತಿ ಒಂದೊಂದು ತರ ಇರುತ್ತೆ, ಅದಕ್ಕೆ ಗೌರವ ನೀಡೋಣ.